ಸರ್ ಅಲ್ಲಿ ಸ್ಪೆಷಲ್ ಪಾರ್ಟ್ನರಲ್ಲಿ ಎ ಟು ತ್ರೀ ರಮ್ಮಿಯಿಂದ ಇದೆ ಈಗ ನೀವು ಶುರುವಾದ ಮೇಲೆ ರಮ್ಮಿ ಆಡಿದವ್ರು ರಮ್ಮಿ ಆಡಿಸ್ತೀರಾ ಆಮೇಲೆ ಅವ್ರ ಮನ ಮಠ ಕಳ್ಕೊಂಡು ಒಂದಿನ ಸುಸೈಡ್ ಮಾಡ್ಕೊತಾರೆ ಸುದೀಪ್ ಸರ್ ಪ್ರೋಗ್ರಾಮಿಗೆ ಇಂಥ ಒಂದು ಸ್ಪೆಷಲ್ ಪಾರ್ಟ್ನರ್ ಬೇಕಿತ್ತ ಅಂತ ಅದು ಇದೊಂದು ಕ್ಲೈಂಟ್ ಅಂದ್ರೆ ಯೂಶುವಲಿ ಅವರು ತಗೊಂಡಾಗ ನಾವು ಅಂದ್ರೆ ಸೇಲ್ ಆಗಿರುತ್ತೆ ಸೇಲ್ ಮಾಡಿರುತ್ತೇವೆ ಸೋ ಹಾಗಾಗಿ ಅದು ಅದರ ಬಕೆ ಅಲ್ಲ ನಿಮಗೆ ಸೋಶಿಯಲ್ ರಿಸ್ಪอนಸಿಬಿಲಿಟಿ ಇರುತ್ತಲ್ಲ ಸರ್ ಯಾರ್ ಕ್ಯಾನ್ ಟೇಕ್ ದಿ ಆನ್ಸರ್ ಪ್ಲೀಸ್ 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 ಸಿ ಇಟ್ಸ್ अबाउट ಕ್ಯಾನ್ ಯು ಟೆಲ್ ಮೀ ದಿ ಕ್ವೆಶ್ಚನ್ ಸೋ दट ಐ ಅಂಡರ್ಸ್ಟ್ಯಾಂಡ್ ಕ್ಲಿಯರ್ಲಿ ಇನ್ ಇಂಗ್ಲಿಷ್ ಇಸ್ possible ಫಾರ್ ಯು ಆರ್ ಸಮ್వన్ ಕ್ಯಾನ್ ಟ್ರಾನ್ಸ್‌ಲೇಟ್ ಫಾರ್ ಮೀ ಎಕ್ಸಾಕ್ಟ್ಲಿ ಕ್ಯಾನ್ ಯು ಟ್ರಾನ್ಸ್‌ಲೇಟ್ ದಿ ಕ್ವೆಶ್ಚನ್ ಫಾರ್ ಮೀ ಒನ್ ಸ್ಪಾನ್ಸರ್ ಹಿಯರ್ ಇಸ್ ಫ್ರಮ್ ಏ ಟು ರಾಮಿ ಸೋ विन द शो एंड इज विनिंग इन ए टू रिमी ए टू रिमीव नो आईडिया बट कमिंग टू दी सी Um, is it uh, is the uh, games uh, uh, banned in the state? The answer is no, right? It is allowed, very much allowed in the state. The government of India, government of the state, is responsible to decide the rules. I think the morality is subject matter. What is right for you may not be right for someone else. I think we are abiding by what the government of uh, state and the government of India rules and regulations are around, and also. What uh, all of us believe uh, in our morality, about the for following the rules of the government, so I think the the state allows it, companies running it, company allows it, and it's an entertainment. It's anything can be misused. A lot of people misuse every, some things which are very right, right? So I think these are questions which are beyond the realms of our uh, decision making. as far as the government allows it and uh, it's relevant for us we, we, we follow the government rules. okay. ಇದೇ ಪ್ರಶ್ನೆಗೆ ಸುದೀಪ್ ಸರ್ ಏನಂತಿದೆ ಸರ್ ನಿಮಗೇನು ಅನಿಸುತ್ತೆ ಪ್ರಶಾಂತ್ ಸರ್ ಆ್ಯಕ್ಚುಲಿ ತಿಳುವಳಿಕೆ ಇರುವಂಥ ಒಂದು ಸಮಾಜ ಸರ್ ನಮ್ಮದು ಬುದ್ಧಿವಂತಿಕೆ ಇರುವಂಥ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡ್ತಾ ಇದೆ ಸಾಕಷ್ಟಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ನಮಗೇನು ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡೂ ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೇನೂ ಇದೆ ಚಾಯ್ಸಸ್ ಆಫ್ ದ್ಯಾಟ್ ಆ್ಯಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತೊಗೊಳ್ಳೋ ಟ್ಯಾಕ್ಸೇ ನಮಗೆ ಹಾಗೆ ಅನಿಸುತ್ತೆ ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಸಿಕ್ಕಾಬಿಟ್ಟು ಟ್ಯಾಕ್ಸ್ ತೊಗೊತಾರೆ ತುಂಬ ದೊಡ್ಡ ವಸೂಲಿ ಮಾಡ್ತಾರೆ ಅಂತ ಬಟ್ ಸಮಟೈಮ್ಸ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಹ್ಯಾಸ್ ಟು ಡೂ ವಾಟ್ ದೇ ಹ್ಯಾವ್ ಟು ಡೂ ಆ್ಯಂಡ್ ಟು ರನ್ ದ ಶೋ ಸಮಟೈಮ್ಸ್ ದೀಸ್ ಪೀಪಲ್ ನೀಡ್ ಟು ಡೂ ವಾಟ್ ದೇ ನೀಡ್ ಟು ಡೂ ಈಗ ಒಂದು ಶೋ ನಡೆಸಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗುತ್ತೆ ಈಗ ನಮಗೆ ಆಸೆ ಇದೆ ಸರ್ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರನೇ ಬಂದು ಏನಾದ್ರು ಕಾಂಟ್ರಿಬ್ಯೂಷನ್ ಕೇಳೋಣ ಅಂತ ಎಲ್ಲ ಇಲ್ಲಿ ಕೂತಿರೋ ಸಂಸ್ಥೆಗಳ ಹತ್ರ ಹೋಗಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳೋಣ ಅಂತ ಬರೋಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರೀ ಎ ಟು ತ್ರೀ ಅಂತ ನೋಡ್ತಾ ಇದ್ದೀರಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸಿಂದ ಎಷ್ಟು ಮನೆ ಉದ್ಧಾರ ಆಯಿತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯಿತು ಎಷ್ಟು ಜನಕ್ಕೆ ಕೆರಿಯರ್ ಆಯಿತು ಕೆರಿಯರ್ ಆದವರೆಲ್ಲ ಹೋಗಿ ಎ ತ್ರೀನೇ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ ಹೋಗಿ ಏನು ಮಾಡಿಕೊಂಡ್ರು ಅವ್ರ ಜೀವನ ಹೆಂಗೆ ಕಟ್ಕೊಂಡ್ರು ಅದನ್ನ ನೋಡಿ ವೀಕ್ಷಕರು ಏನೇನು ಕಲ್ತರು ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ಥಿಂಕ್ ಐ ಹ್ಯಾವ್ ಆಲ್ವೇಸ್ ಸೀನ್ ಅ ಬಿಗ್ ಪಿಕ್ಚರ್ ಸರ್ ರೆಸ್ಟ್ ಆರ್ ಆಲ್ ವೆರಿ ವೆರಿ ಮೈನ್ಯೂಟ್ ಥಿಂಗ್ಸ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯವರು ಮನೆಯವರು ಯಾರು ಇರಲಿ ಎಲ್ಲರೂ ತಿಳಿವಳಿಕೆ ಇರೋರು ವಿ ಆಲ್ ನೋ ಹೌ ಟು ಮೇಕ್ ಆ ಚಾಯ್ಸಸ್ ಇನ್ ಲೈಫ್ ದಟ್ಸ್ ವೈ ವಿ ಆಲ್ ಹ್ಯಾವ್ ಒನ್ ಫ್ಯಾಮಿಲಿ ಒನ್ ವೈಫ್ ಒನ್ ಫಾದರ್ ಮದರ್ ಸರ್ ಇದು ಮೈನ್ಯೂಟ್ ಅಲ್ಲ ಸರ್ ಈಗ ಇಟ್ ಇಟ್ ಈಸ್ ಅಲ್ಲ ಐ ಥಿಂಕ್ ದೆನ್ ಶುಡ್ ಗೋ ಟು ಸರ್ ಹೌಸ್ ಗೋ ಟು ಮೋದಿ ಸರ್ಸ್ ಹೌಸ್ ಮೇಕ್ ಆರ್ ಆಲ್ ವೆರಿ ಲೆಸರ್ ಇಂಡಿಯನ್ಸ್ ವಿತ್ ಮಿನಿಮಲ್ ಪವರ್ ದಟ್ ಐ ಕಾಂಟ್ ಯು ಆನ್ಸರ್ ಯು ಪ್ರಾಪರ್ಲಿ ನಾನು ಮೋದಿಯವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಎಲ್ಲರನ್ನ ಹ್ಯಾಂಡಲ್ ಮಾಡಂಗಿದ್ದಿದ್ರೆ ಬೇರೆ ರೀತಿ ಆಗಿರೋದು ಸರ್ ಬಹುಶಃ ಮುಂದೆ ಯಾವತ್ತೋ ರಾಜಕಾರಣಿ ಆದಾಗ ಇದೆ ಬನ್ನಿ ನಿಮ್ಗೆ ಆ ಖುಷಿಯಲ್ಲಿ ನಾನು ಏನಾದ್ರು ಮಾಡ್ತೀನಿ